ಧರ್ಮಸ್ಥಳ ಗ್ರಾಮದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡನೇ ದಿನದ ಶೋಧ ಕಾರ್ಯಾಚರಣೆಯಲ್ಲಿಯೂ ಕೂಡ ಕಳೇಬರ ಸಿಕ್ಕಿಲ್ಲ. ಯಾವುದೇ ಕಳೇಬರ ಇಲ್ಲಿಯವರೆಗಿನ ಯಾವುದೇ ಶೋಧ ಕಾರ್ಯದಲ್ಲೂ ಕೂಡ ಯಾರಿಗೂ ಸಿಕ್ಕಿಲ್ಲ. ಈಗಾಗಲೇ ಐದು ಪಾಯಿಂಟ್ಗಳಲ್ಲಿ ಶೋಧವನ್ನು ಎಸ್ ಐ ಟಿ ಮುಗಿಸಿದೆ. ಇವತ್ತು ಎರಡು, ಮೂರು, ನಾಲ್ಕು ಮತ್ತು ಐದನೆಯ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ಇತ್ತು. ನಿನ್ನೆಲ್ಲ ಒಂದು ಗುಂಡಿ ತೋಡಿದಾಗ ಏನೇನೂ ಸಿಕ್ಕಿರಲಿಲ್ಲ. ಇವತ್ತು ಎರಡು, ಮೂರು, ನಾಲ್ಕು, ಐದು ಇಲ್ಲಿ ಶೋಧ ಕಾರ್ಯ ನಡೆಸಲಾಗಿದೆ. ಐದು ಸಮಾಧಿಗಳನ್ನು ಅಗೆದ ಬಳಿಕವೂ ಕೂಡ ಯಾವುದೇ ಅಸ್ಥಿಪಂಜರ ಅಲ್ಲಿ ಸಿಕ್ಕಿಲ್ಲ. ಇದು ಸಮಾಧಿಯನ್ನೇ ಅಗದ್ರ ಅಂತ ನಾವು ಹೇಳಬೇಕಾದಾಗ ಅಲ್ಲಿ ಅಸ್ಥಿಪಂಜರ ಸಿಕ್ಕರೆ, ಒಂದು ಹೆಣ ಸಿಕ್ಕರೆ ಆಗಷ್ಟೇ ಅದು ಸಮಾಧಿ, ಇಲ್ಲದೇ ಇದ್ದರೆ ಅದು ಬರಿಯ ನೆಲ, ಒಂದು ಅರಣ್ಯದ ಒಂದು ನೆಲ ಆಗಿಬಿಡುತ್ತೆ ಅಷ್ಟೇ. ಅರಣ್ಯದ ನೆಲ ಆಗ್ಲಿಕ್ಕೆ ಅಷ್ಟೇ ಅದು ಆವಾಗಿರುತ್ತೆ. ಅದು ಏನೂ ಸಿಗದೇ ಇದ್ದರೆ ಅದೊಂದು ನೆಲ ಮಾತ್ರ. ಹೆಣ ಸಿಕ್ಕಿದಾಗ ಮಾತ್ರ ಅದನ್ನು ಸಮಾಧಿ ಅಂತ ನಾವು ಕರೆಯಬಹುದು. ಯಾವುದೇ ಅಸ್ಥಿಪಂಜರ ಇಲ್ಲಿವರೆಗೆ ಸಿಕ್ಕಿಲ್ಲ. ಏನಾಗ್ಬಿಡುತ್ತೆ, ಈ ಧರ್ಮಸ್ಥಳ ಗ್ರಾಮದ ಕೊಲೆ ಆರೋಪಗಳಿಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಚರ್ಚೆಗಳು ಒಂದು ಫುಲ್ ಸ್ಟಾಪನ್ನು ಕೇಳ್ತಾ ಇತ್ತಿದು. ಒಂದು ಫುಲ್ ಸ್ಟಾಪ್. ಆರೋಪ ಯಾರ ಮೇಲೆ ಮಾಡಿದ್ದಾರೋ ಅವ್ರ ಕಡೆಯಿಂದಾನೂ ಒಂದು ಫುಲ್ ಸ್ಟಾಪ್ ಬೇಕಿತ್ತು ಇದಕ್ಕೆ. ಆರೋಪ ಯಾರು ಮಾಡಿದ್ನೋ ಆ ವ್ಯಕ್ತಿಗೂ ಕೂಡ ಒಂದು ಸಮಾಧಾನ ಬೇಕು ಈ ಕೇಸಲ್ಲಿ. ವಿಚಾರ ಏನಾದರೂ ಆಗಿರಲಿ, ಕೊಲೆಗಳಾಗಿದೆ, ಅವ್ರು ಹೇಳಿದರು, ಇವ್ರು ಹೇಳಿದರು, ಕೊಲೆ ಮಾಡಿಸ್ತಂದು ಹಾಕ್ತಾಯಿದ್ರು, ನಾನು ಹೂತು ಹಾಕ್ತಾ ಇದ್ದೆ, ಇದೆಲ್ಲ ಇದೆಯಲ್ಲ. ಇಂಥ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒನ್ಸ್ ಫಾರ್ ಆಲ್ ಒಂದು ಫುಲ್ ಸ್ಟಾಪ್ ಇದಕ್ಕೆ ಬೇಕು. ಎಷ್ಟು ವರ್ಷ ಅಂತ ಹೇಳ್ಕೊಂಡು ಹೋಗೋದು ಇದನ್ನು? ಒಂದು ದಶಕ, ಎರಡು ದಶಕ, ಮೂರು ದಶಕ ಇದೇ ಥರ ಹೇಳ್ಕೊಂಡು ಹೋಗೋದು ಎಷ್ಟು ವರ್ಷಗಳ ಕಾಲ? ಕೊಲೆ ಆಗಿತ್ತಾ ಒಂದು ಫುಲ್ ಸ್ಟಾಪ್ ಬಿದ್ದು ಬಿಡಲಿ ಅಲ್ಲಿ. ಎಸ್, ಇಲ್ಲೊಂದು ಕೊಲೆ ನಡೆದಿದೆ, ಇಂತಿಂಥವ್ರು ಇಂಥ ಕೆಲಸ ಮಾಡಿದ್ದಾರೆ. ಕೊಲೆ ಆಗಿಲ್ವಾ, ಪರ್ಮನೆಂಟಾಗಿ ಶಾಶ್ವತವಾಗಿ ಆ ಒಂದು ಪ್ರದೇಶದಲ್ಲಿ ಕೊಲೆಗಳಾಗಿರಲಿಲ್ಲ, ಇದೆಲ್ಲ ಸುಳ್ಳು. ಒಂದು ಕ್ಲೀನ್ ಚಿಟ್ಟು ಆ ಧರ್ಮಸ್ಥಳ ಗ್ರಾಮಕ್ಕೆ ಈಗ ಬೇಕು. ಕೊಲೆಗಳಾಗದೇ ಇದ್ದರೆ ಒಂದು ಕ್ಲೀನ್ ಚಿಟ್ ಬೇಕು. ಆಗಿತ್ತಾ ಒನ್ಸ್ ಫಾರ್ ಆಲ್ ಯಾರು ಕೊಲೆ ಮಾಡಿದ್ನೋ ಅವನಿಗೆ ಶಿಕ್ಷೆ ಆಗಬೇಕು. ಇದಷ್ಟೇ ಇದರ ತಾತ್ಪರ್ಯವಾಗಿ ಉಳಿಲಿಕ್ಕೆ ಸಾಧ್ಯ. ಯಾರಿಗೇ ಆಗಲಿ ಅದನ್ನು ಕೇಳ್ತಾ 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 ಏನೋ ಒಂದು ಫುಲ್ ಸ್ಟಾಪ್ ಆಗ್ಲಪ್ಪ, ಅದು ಆಯ್ತಪ್ಪ ತನಿಖೆ ಮಾಡ್ಕೊಳ್ರಪ್ಪ, ಅದು ಬೇಕಲ್ಲ. ಆರೋಪ ಮಾಡಿದವನಿಗೂ ಕೂಡ ನಾನು ಇಷ್ಟೆಲ್ಲ ಆರೋಪ ಮಾಡ್ತಾ ಇದ್ದೀನಿ, ನಾನು ಸಾಕ್ಷಿ ಕೊಡ್ತೀನಿ ಅಂದರೂ ಕೇಳ್ತಾ ಇಲ್ಲ, ಗುಂಡಿ ಅಗಿರಿ ಅಂದರೂ ಕೇಳ್ತಾ ಇಲ್ಲ, ಏನು ಮಾಡ್ಬೇಕು ನಾನೀಗ? ಅವನಿಗೊಂದು ಪಶ್ಚಾತ್ತಾಪನೋ ಪ್ರಾಯಶ್ಚಿತ್ತಾನೋ ಅವನಿಗೊಂದು ಸಂಕಟನೋ ಏನೋ ಇರುತ್ತಲ್ಲ, ಅವನಿಗೂ ಒಂದು ಫುಲ್ ಸ್ಟಾಪ್ ಬೇಕು ಈ ಪ್ರಕರಣದಲ್ಲಿ. ಅಂಥ ಒಂದು ಫುಲ್ ಸ್ಟಾಪ್ ಈ ಪ್ರಕರಣದಲ್ಲಿ ಸಿಗುತ್ತಾ ನೋಡೋಣ. ಒನ್ಸ್ ಫಾರ್ ಆಲ್ ವಿಚಾರ ಏನೇ ಬರಲಿ, ತನಿಖೆ ಏನೇ ನಡೀಲಿ, ಯಾರೇ ತಪ್ಪಿತಸ್ಥ ಆಗಲಿ ಅಥವಾ ಯಾರೇ ಆರೋಪ ಮುಕ್ತನಾಗಲಿ, ಒಂದು ಒಂದು ಪೂರ್ಣ ವಿರಾಮವನ್ನು ಇಡೀ ಪ್ರಕರಣ ಬಯಸ್ತಾ ಇದೆ. ಇಲ್ಲಿ ಎಸ್ ಐ ಟಿ ಮುಖ್ಯಸ್ಥ ಸ್ಥಳಕ್ಕೆ ಇವತ್ತು ಭೇಟಿ ಕೊಡ್ತಾರೆ ಪ್ರಣವ್ ಮೊಹಂತಿ. ನಾಳೆ ಬೆಳಗ್ಗೆ ಆರನೇ ಸಮಾಧಿಯನ್ನು ಕೂಡ ಸಿಬ್ಬಂದಿ ಅಗಿತಾ ಇದ್ದಾರೆ. ಹದಿನೈದು ಸ್ಥಳ ತೋರಿಸಿದ್ದಾನಲ್ಲ ಈ ವ್ಯಕ್ತಿ, ಹದಿನೈದನೇ ಸಮಾಧಿಗಳ ಪೈಕಿ ಆರನೇ ಸಮಾಧಿಯನ್ನು ನಾಳೆ ಅಗಿತಾ ಇದ್ದಾರೆ. ಅಸ್ಥಿಪಂಜರ ಶೋಧ ಕಾರ್ಯ ನೋಡಿ, ಒಂದನೇ ಗುಂಡಿ ಆಗದಾಗ ಹದಿನೈದು ಅಡಿ ಅಗಲ ಅಗದಿದ್ದಾರೆ, ಹತ್ತಡಿ ಆಳ ಅಗದಿದ್ದಾರೆ.
ಫಲಿತಾಂಶ ಒಂದು ಪಾನ್ ಕಾರ್ಡ್ ಸಿಕ್ಕಿದೆ, ಒಂದು ಎ ಟಿ ಎಮ್ ಕಾರ್ಡ್ ಸಿಕ್ಕಿದೆ, ಒಂದು ಕೆಂಪು ರವಿಕೆ ಸಿಕ್ಕಿದೆ ಅಲ್ಲಿ. ಎರಡನೇ ಗುಂಡಿ ಆರಡಿ ಅಗಲ, ಆರಡಿ ಆಳ, ಫಲಿತಾಂಶ ಏನೂ ಸಿಕ್ಕಿಲ್ಲ. ಆರಡಿ ಆಳಕ್ಕೆ ಹೋದರೂ ಇಲ್ಲ, ಆರಡಿ ಅಗಲ ಆಗಿದ್ರೂ ಇಲ್ಲ, ಏನೇನೂ ಸಿಕ್ಕಿಲ್ಲ ಅಲ್ಲಿ. ಮೂರನೇ ಗುಂಡಿ ಐದಡಿ ಅಗಲ ಅಗದಿದ್ದಾರೆ, ಆರಡಿ ಆಳಕ್ಕೆ ಅಗದಿದ್ದಾರೆ ಇದನ್ನು. ಫಲಿತಾಂಶ ಇಲ್ಲಿರಬಹುದು ಇಲ್ಲಿರಬಹುದು ಅಂತ ಹೇಳಿದಾಗ ಅಲ್ಲೂ ಕೂಡ ಏನೂ ಸಿಕ್ಕಿಲ್ಲ. ನಾಲ್ಕನೇ ಗುಂಡಿ ಐದಡಿ ಅಗಲ ಆರಡಿ ಆಳ, ಫಲಿತಾಂಶ ನೋಡಿದ್ರೆ ಇಲ್ಲಿಯೂ ಕೂಡ ಏನೇನೂ ಸಿಕ್ಕಲಿಲ್ಲ. ಐದನೇ ಗುಂಡಿ ಐದಡಿ ಅಗಲ ಆರಡಿ ಆಳ, ಫಲಿತಾಂಶ ಮಾತ್ರ ಇಲ್ಲಿಗೂ ಕೂಡ ಏನೇನೂ ಸಿಕ್ಕಿಲ್ಲ ಇಲ್ಲಿ ಅಂತ.